ನಮಸ್ಕಾರ, ನನ್ನ ಹೆಸರು ಲಿಂಗರಾಜು ಅಂತೇಳಿ, ನಾನು ಮಾಜಿ ನಗರಸಭಾ ಸದಸ್ಯ. ಈಗ ಇವತ್ತು AC ಆಫೀಸ್ನಲ್ಲಿ ಒಂದು ಸಣ್ಣ ಮೀಟಿಂಗ್ ಆಯಿತು. ಮೀಟಿಂಗಿನ ಉದ್ದೇಶ ಏನು ಅಂದರೆ, ಈ ಗಣರಾಜ್ಯೋತ್ಸವ, ನಮ್ಮ ದೇಶದ ರಾಜ್ಯದ ಗಣರಾಜ್ಯೋತ್ಸವ 26ನೇ ತಾರೀಕಿನ ಬಗ್ಗೆ ಇಲ್ಲೇ ಮಾಡಬೇಕು ಅಂತೇಳಿ ಅವರು ನಮ್ಮ ಆಯುಕ್ತರು ಮತ್ತು BEOದವರು ಅಭಿಪ್ರಾಯಪಟ್ಟರು. ನಾನು ಇಲ್ಲಿ ಈ ಅದಕ್ಕಿಂತ ಮುನ್ನ ಈ ಅಮ್ಯೂಸ್ಮೆಂಟನ್ನು ನಾವು ಹರಾಜು ಹಿಡಿದಿದ್ದೀವಿ. ನಮ್ಮ ಹರಾಜು ಹಿಡಿದು ನಮ್ಗೆ ಇಷ್ಟೇ ಜಾಗ ಇರೋದು, ಇಷ್ಟೇ ಜಾಗ ನಮ್ಗೆ ಇರೋದ್ರಿಂದ ಅವರು ಬಂದು ನಮ್ಮ ಆಯುಕ್ತರು ಮತ್ತು BEO ಮತ್ತು ಹಲವು ಜನ ಅಧಿಕಾರಿಗಳ ಒತ್ತಡದಿಂದ ಜಾಗ ಕೇಳಿದ್ದಾರೆ, ಸ್ವಲ್ಪ ಜಾಗ ಕೊಡಿ ಅಂತೇಳಿ. AC ಸಾಹೇಬರು, AC ಆಯುಕ್ತರು ಮತ್ತು ನಮ್ಮ BEO. ನಾನು ಒಪ್ಕೊಂಡಿದ್ದೀನಿ ಅವರಿಗೆ. ಯಾಕಂದ್ರೆ ನಮ್ಮ ದೇಶದ, ನಮ್ಮ ರಾಜ್ಯದ ಗಣರಾಜ್ಯೋತ್ಸವ ನಮ್ಮೆಲ್ಲರ ಹಬ್ಬ. ಅದಕ್ಕಾಗಿ ನಾನು ಅವ್ರಿಗೆ ಸ್ವಲ್ಪ ಜಾಗ ಕೊಟ್ಟು ಒಪ್ಕೊಂಡಿದ್ದೀನಿ. ತುರಂತವಾಗಿ ಅವ್ರು ಆದಷ್ಟು ಬೇಗ ನಮಗೆ ಜಾಗ ಖಾಲಿ ಮಾಡಿಕೊಡ್ಬೇಕು. ಯಾಕಂದ್ರೆ ನಾವು ಇಲ್ಲಿ ಸುಮಾರು ಅಮ್ಯೂಸ್ಮೆಂಟ್ ಹಾಕೋದು ನಿಮಗೆ ಸಾರ್ವಜನಿಕ ಗೊತ್ತಿದೆ, ಭಾಳ ದೊಡ್ಡ ಅಮೌಂಟಿಗೆ ಹಿಡಿದಿದ್ದೀವಿ, ಭಾಳ ಶ್ರಮವಾಗ್ತಾ ಇದ್ದೀವಿ, ಭಾಳ ನಮ್ಗೆ ತೊಂದರೆ ಇದೆ. ತೊಂದರೆಗಿಂತ ಭಾಳ ಕಷ್ಟ ಆಗ್ತದೆ ನಮಗೆ. ಆದರೂ ಈ ಕಷ್ಟದಲ್ಲಿ ನಮ್ಮ ನಾಡ ಹಬ್ಬ ಅಂತೇಳಿ ನಾವು ಅದು ನಮ್ಮ ನಾಡ ಗಣರಾಜ್ಯೋತ್ಸವ ಅಂತೇಳಿ ನಾವು ಅದಕ್ಕೆ ಕೊಡೋಕ್ಕೆ ನಾವು ಒಪ್ಕೊಂಡಿದ್ದೀವಿ. ಮೇಲಾಗಿ ಬರ್ತಕ್ಕಂಥ ಗಣಪತಿ ಜಾತ್ರೆಯಲ್ಲಿ ಎಲ್ಲ ಸಾಗರದ ಜನತೆಗೂ ಮಾರಿಕಾಂಬ ಜಾತ್ರೆ ಬರ್ತದೆ. ಸಾಗರದ ಮಾರಿಕಾಂಬ ಜಾತ್ರೆ ನಮ್ಮ ಗ್ರಾಮ ದೇವತೆ, ಅದ್ದೂರಿಯಾಗಿ ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ದರನ್ನು ಭಾಳ ದುಬಾರಿಯನ್ನು ಮಾಡೋದಿಲ್ಲ, ಭಾಳ ಸಾರ್ವಜನಿಕರಿಗೆ ಹತ್ತಿರವಾಗಂಗೆ, ಸಾರ್ವಜನಿಕರಿಗೆ ಕೈಗೆಟುಕೋ ರೀತಿಯಲ್ಲಿ ನಾವು ಮಾರಿ ಜಾತ್ರೆ ಮಾಡಬೇಕು ಅಂತೇಳಿ ನಮ್ಮ ಮನಸ್ಸಲ್ಲಿದೆ. ಅದೇ ಪ್ರಕಾರ ಮಾಡ್ತೀವಿ ನಾವು. ಎಲ್ಲರೂ ಸಾಗರದ ಜನರು, ಸಾಗರ ಶಿರಸಿ ಈ ಥರ ಎಲ್ಲರೂ ಬಂದು ನಮಗೆ ಪ್ರೋತ್ಸಾಹಿಸಬೇಕು, ನಮಗೆ ಸಹಕಾರ ಮಾಡಬೇಕು ಅಂತೇಳಿ ತಮ್ಮನ್ನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. 26ನೇ ತಾರೀಕು ರಿಪಬ್ಲಿಕ್ ಡೇ ಕಾರ್ಯಕ್ರಮಕ್ಕೆ ಸಾಗರದ ಎಲ್ಲ ಜನತೆಗೂ ಸ್ವಾಗತಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮನ ನೆಹರು ಮೈದಾನದಲ್ಲೇ ಈ ಸತಿಯೂ ಆಗುತ್ತೆ. ಹೊಸತಿ ಆದಂಗೆ ಅಮ್ಯೂಸ್ಮೆಂಟ್ನ ನಾವು ಟೆಂಡರ್ ಹಿಡಿದಿದ್ರು ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ದೇಶದ ಕಾರ್ಯಕ್ರಮ ಆಗಿದೆ, ನಿಮ್ಮೆಲ್ಲರ ಕಾರ್ಯಕ್ರಮ, ಹಾಗಾಗಿ ಇದೇ ಗ್ರೌಂಡಲ್ಲೇ ಆಗುತ್ತೆ. ಅದಾದಮೇಲೆ ನಾವು ಅಮ್ಯೂಸ್ಮೆಂಟಿಗೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಹಲವಾರು ವಸ್ತುಗಳು ಬಂದಿದೆ. ಆ ವಸ್ತುಗಳನ್ನ ನಾವು ನಿಮ್ಮ ಕಾರ್ಯಕ್ರಮ 26ನೇ ತಾರೀಕು ನಂತರ ಅದನ್ನೆಲ್ಲ ಫಿಟ್ ಮಾಡ್ತೀವಿ. ಇನ್ನು ಉಳಿದಿದ್ದನ್ನ ಕೆಲವು ಸೈಡಿಗೆ ಹಾಕಿ ನಾವು ಮಾಡ್ತೀವಿ. ನೀವೆಲ್ಲರೂ ಬರಬೇಕು, ಸಹಕರಿಸಬೇಕು. ಭಾರಿ ದುಬಾರಿ ದರ ಅಂತ ಜನ ಮಾತಾಡ್ತಾ ಇದ್ದಾರೆ, ನೀವೇನು ಅಂತ ತಲೆ ಬಿಸಿ ಮಾಡ್ಕೊಳ್ಳೋ ಅಂಥದ್ದಿಲ್ಲ. ಗಣಪತಿ ಜಾತ್ರೆಯಲ್ಲೆಲ್ಲ ಹೇಗೆ ನಡೆದಿರುತ್ತೋ ಅದೇ ಥರದಲ್ಲಿ ನಡೆಯುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ಪ್ರೋತ್ಸಾಹಿಸಬೇಕು. ಮಾರಿಕಾಂಬ ಜಾತ್ರೆ ಊರಿನ ಜಾತ್ರೆ, ನಮ್ಮ ನಿಮ್ಮೆಲ್ಲರ ಹಬ್ಬ ಅಂತ ಆಚರಣೆ ಮಾಡೋಣ ಅಂತ ಹೇಳ್ಕೊಂಡೆ. ಧನ್ಯವಾದಗಳು.
ಇದಕ್ಕೆ ಸಂಬಂಧಿಸಿದಂಗೆ ನಮ್ಮ ನಗರಸಭಾ ಆಯುಕ್ತರು ನನಗೊಂದು ಭರವಸೆ ಕೊಟ್ಟಿದ್ದಾರೆ, ಲಿಂಗಣ್ಣ ನಾನು ನಿಮ್ಮ ಜೊತೆಗಿದ್ದೀನಿ, ನನಗೆ ಸಹಕಾರ ಕೊಡು ಅಂತೇಳಿ. ಆದ ಕಾರಣದಿಂದ BEO ಅವರು ಮತ್ತು ನಾವು ನಗರಸಭೆಯವರು AC ಅವರ ಒಂದು ಇದಕ್ಕೆ ನಾವು ರಿಕ್ವೆಸ್ಟಿಗೆ ನಾವು ಅವರಿಗೆ ಇದನ್ನು ಇದು ಮಾಡ್ತಾ ಇದ್ದೀವಿ. ರಿಕ್ವೆಸ್ಟ್ನಕ್ಕಿಂತ ನಮ್ಮದು ಕರ್ತವ್ಯ ಅದು, ರಿಕ್ವೆಸ್ಟ್ ನಮ್ಮ ಕರ್ತವ್ಯ. ನಾವು ಕರ್ತವ್ಯ ಬಾಧ್ಯರಾಗಿ ಈ ಜಾಗನ ಕೊಡಲಿಕ್ಕೆ ನಾವು ಅವರಿಗೆ ನಾವು ನಮ್ಮ ಅಮ್ಯೂಸ್ಮೆಂಟ್ ನಮ್ಮದು ಮಾರಿಕಾಂಬ ಅಮ್ಯೂಸ್ಮೆಂಟ್ ಕಮಿಟಿ ಅಂತ ನಾವು ಹೆಸರಿಟ್ಟಿದ್ದೀವಿ ನಾವು ಇದಕ್ಕೆ. ಇದೆಲ್ಲ ಮುಂದುವರಿಯುತ್ತೆ. ಎಲ್ಲ ಭಕ್ತಾದಿಗಳು ನಮ್ಮ ವಕೀಲರು ಹೇಳ್ದಂಗೆ ಗಣಪತಿ ಜಾತ್ರೆ ಗಣಪತಿ ಅದೇ ಥರ ನಡೆಯುತ್ತೆ. ಭಾಳ ಹೊಸ ಹೊಸ ಐಟಮ್ಗಳು ಬರ್ತಾ ಇದ್ದಾವೆ. ಎಲ್ಲರೂ ಬಂದು ಆನಂದಿಸಬೇಕು ಅಂತೇಳಿ ತಮ್ಮಲ್ಲೇ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ನನಗೆ ಸಹಕಾರ ನನಗೆ ಭಾಳ ಅಂದರೆ ಇದು ಮಾಡೋದು ನಮ್ಮ ಈ ಆಯುಕ್ತರು ಒಂದು ಇದು ನಾನು ಇದಕ್ಕೆ ಮಾಡಿ ಇದನ್ನೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಧನ್ಯವಾದಗಳು.